So ಇವಾಗ ಈ ಕಾಡೆಲ್ಲ ನಾವು ನೋಡ್ತಾ ಇದ್ದೀವಿ, ಇದು ರಾಮಾಪುರಕ್ಕೆ ಬಹು ಹತ್ತಿರದಲ್ಲಿದೆ ಈ ಕಾಡು. ಸೊ ಇಲ್ಲಿ ರಾಮಾಪುರ ಪೊಲೀಸ್ ಸ್ಟೇಷನ್ನು ಮತ್ತು ಹತ್ರನೇ ಇಲ್ಲಿ ನಾಂದಿನಿ ಯಾರು ಚಾಂದಿನಿ ಅವರೂರು, ಆಮೇಲೆ ಇನ್ಫಾರ್ಮೇಟ್ರ್ ಎಲ್ಲ ರಾ ಈ ರಾಮಾಪುರದವರೇ. ಹಾಗೆ ಅವನು ನಟರಾಜ, ಅವನು ಬಾರ್ ಕ್ಯಾಶಿಯರ್ ಆಗಿದ್ದು ಇಲ್ಲಿಂದ ಆಚೆ ಆ ಸ್ಟೇಷನ್ನ ಪಕ್ಕ ಪಕ್ಕದ ಇದರಲ್ಲೇ. ಸೊ ಹೀಗಾಗಿ ಇವ್ರದ್ದೆಲ್ಲ ಜೀವನ ಕಾಡಿನಲ್ಲೇ ಅವಲಂಬಿಸಿ ಬಂದಿರತಕ್ಕಂಥ ಜನರು ಇಲ್ಲಿ ಸಿಟಿಗಳೇ ಒಂದು ಸ್ವಲ್ಪ ಸಿಟಿಗಳು ಮಾತ್ರ ಇದ್ದಾವೆ. ಸೊ ಈ ರೀತಿ ಯಾವಾಗ ವೀರಪ್ಪನ ಸಹಚರ ಗುರುನಾಥ್ ಅವನ ಬಲಗೈ ಬಂಟ ಹತನಾಗೋದ ಅಂತ ಸುದ್ದಿ ಯಾವಾಗ ಸಿಕ್ಕುತ್ತೋ ವೀರಪ್ಪನಿಗೆ, ಇದಕ್ಕೆ ಕಾರಣಕರ್ತರು ಯಾರು ಅಂತೇಳಿ ಅವನು ಇಮ್ಮಿಡಿಯೇಟ್ ಅನ್ವೇಷಣೆ ಮಾಡ್ತಾನೆ. ಅವನಿಗೆ ತಕ್ಷಣ ಮಾಹಿತಿ ಕೊಡ್ತಾರೆ. ಕಮಲಾನಾಯ್ಕ ಅಂತ ಅಂತ ಒಬ್ಬ ಪರಮ ಮಾಹಿತಿದಾರ ವೀರಪ್ಪನಿಗೆ ಕೊಡೋನು ಇರ್ತಾನೆ, ಅವನದು ಅದೇ ಏರಿಯಾನೇ. ಹೀಗಿರುವಾಗ ಖಚಿತವಾದ ಮಾಹಿತಿ ಸಿಗ್ತದೆ ಅವನಿಗೆ ಕಮಲಾನಾಯ್ಕಿಗೆ. ಬಂದು ಇವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ಹಾಗೆ ಎಲ್ಲ ಕುಡ್ಕೊಂಡು ವೀರಪ್ಪನ ವಿರುದ್ಧ ಮಾತಾಡ್ಕೊಂಡು ಮುತ್ತುರಾಮನ ಹತ್ರ ಮತ್ತೆ ನಟರಾಜ್ ಹತ್ರ ಹೀಗೆ ನಡೀತಿರ್ತದೆ. ನಡೆಯುವಾಗ ಏನಾಗ್ತದೆ ಹೇಳ್ತಾನೆ ಅವನು, ನಾಗು ನಾಯ್ಕ ನ ಮೂಲಕ ಇವನು ಯಾರು ಮುತ್ತುರಾಮ, ನಟರಾಜ, ಇವ್ರು ಮೂರು ಜನನು ಗುರುನಾಥನ ಕೊಲ್ಸಕ್ ಕಾರಣ ಅಂತೇಳಿ ತಗೊಂಡೋಗಿ ಫೀಡ್ ಮಾಡಿ ಹೇಳ್ಬಿಡ್ತಾನೆ. ಅವಾಗ ಮೊದಲು ಮೊದಲು ಇವನು ಕೂಡ ಗಂಧ ಕಟ್ ಮಾಡಿ ಮಾರಾಟ ಮಾಡ್ತಿ ಸಹಾಯಕ ಸಹಕಾರಿಯಾಗಿರ್ತಾನೆ ಕಮಲಾನಾಯ್ಕ ಇವ್ರಿಗೆ. ಮಧ್ಯದಲ್ಲಿ ಯಾವಾಗ ಗುರುನಾಥ್ ಇದನ್ನ ಬಿಟ್ಬಿಟ್ಟಿರ್ತಾರೆ, ಆದ್ರೆ ಆಮೇಲೆ ಇವನ್ನ ಯಾವಾಗ ಕಮಲಾನಾಯಕನ ಕರ್ಕೊಂಡು ಹೋಗ್ತಾನೋ ನಿಜವಾದ ಮಾಹಿತಿಯನ್ನ ಕೊಟ್ಟು ಬಿಡ್ತಾನೆ. ಯಾರಿಗೆ? ವೀರಪ್ಪನಿಗೆ. ವೀರಪ್ಪನಿಗೆ ಯಾವಾಗ ಮಾಹಿತಿ ಸಿಕ್ತೋ ಇವ್ರನ್ನ ಕೊಲ್ಲೇಬೇಕು ಅಂತ ತೀರ್ಮಾನ ಮಾಡ್ಬಿಡ್ತಾನೆ. ತೀರ್ಮಾನ ಮಾಡ್ಬೇಕಾದ್ರೆ ಅವನ ತೀರ್ಮಾನ ಹೇಗಿತ್ತು ಅಂದ್ರೆ, ಇವ್ರು ಇದ್ನಲ್ಲ ಯಾರು ಮುತ್ತುರಾಮ, ನಾಗು ನಾಯ್ಕ, ಆಮೇಲೆ ನಟರಾಜ, ಇವರು ಈ ವೀರಪ್ಪನ ಬೈಕ್ಗೋಸ್ಕರ ಮಾಹಿತಿದಾರರು ಇವರೇ ಅಂತ ಗೊತ್ತಾಗಿತ್ತೆ ಅಂತೇಳಿ ಪೊಲೀಸ್ ಸ್ಟೇಷನ್ ವರಾಂಡದಲ್ಲಿ ಮಲಗ್ತಿರ್ತಾರೆ. ಸೊ ಅವನಷ್ಟಕ್ಕೆ ಅವನೇ ಹೇಳ್ಕೊಂಡಿದ್ದಾನೆ ಮುತ್ತುರಾಮ. ಯಾವಾಗ ಅವನ ಮಾಹಿತಿ ಇತ್ತೋ ಪೊಲೀಸ್ ವರಾಂಡದಲ್ಲಿ, ರಾಮಾಪುರ ಪೊಲೀಸ್ ಸ್ಟೇಷನ್ ವರಾಂಡದಲ್ಲಿ ಮಲಗ್ತಿದ್ರು ಅಂತ ಮಾಹಿತಿ ಇದೆ ಅವನಿಗೆ. ಸೊ ಹೀಗಾಗಿ ಅವನು ಹೋಟ್ಲಲ್ಲಿದ್ದಾಗ ಒಂಬತ್ತು ಗಂಟೆವರೆಗೂ ಹೋಟ್ಲಲ್ಲಿ ಇದ್ರೆ ಹತ್ತು ಗಂಟೆಗೆ ಒಂದ್ಸಾರಿ ಮಲಗಿದ್ರೆ ಆ ಪಿಚ್ ಅದೊಂದು ಬಸ್ ಬರುತ್ತೆ ಲೇಟಾಗಿ ಹನ್ನೊಂದುವರೆಗೆ. ಆ ಬಸ್ ಹೋದ್ಮೇಲೆ ಹಿತ್ತಲಲ್ಲಿ ಹೋಗಿ ಮಲಗೋದು ಇವನು. ಅಲ್ಲಿ ಬಿಟ್ಬಿಟ್ಟು ಇನ್ನೊಂದು ಹತ್ರ ಎವ್ರಿ ಡೇ ನೈಟಲ್ಲಿ ಮೂರು ಟೈಮ್ ಅವ್ನು ಚೇಂಜ್ ಮಾಡ್ತಾ ಇದ್ದ ಪ್ಲೇಸ್. ಯಾರು? ಮುತ್ತುರಾಮ, ನಟರಾಜ, ನಾಗು ನಾಯ್ಕ ಅಂತೂ ಊರು ಬಿಟ್ಟು ಹೋಗ್ಬಿಟ್ಟಿದ್ದ. ಸೊ ಹೀಗೆ ನಡೀತಾ ಇರ್ತದೆ. ಇದನ್ನ ಖಚಿತ ಮಾಹಿತಿ ಇರುತ್ತೆ. ಇವನ್ ನೋಡ್ತಾನೆ ವೀರಪ್ಪನ್, ಮುತ್ತುರಾಮನ್ನ ನಟರಾಜನ್ ಸಾಯಿಸೋವರೆಗೂ ನನಗೆ ನಿದ್ದೆ ಮಾಡಲ್ಲ ಅಂತ ಇಡೀ ಫಾರೆಸ್ಟಲ್ಲಿ ಅವ್ರ ಕಾಡಲ್ಲಿ ಅವ್ರ ಗ್ರೂಪ್ ಹತ್ರ ಎಲ್ಲ ರೇಕ್ಕಂಡೆಲ್ಲ ಮಾತಾಡಿರ್ತಾನೆ. ಕೊನೆಗೆ ಏನು ಮಾಡ್ಬಿಡ್ತಾನೆ, ಐವತ್ತು ಜನರ ತಂಡದೊಂದಿಗೆ ರಾಮಾಪುರ ಪೊಲೀಸ್ ಸ್ಟೇಷನ್ ಹತ್ರ ಎಂಟ್ರಿ ಆಗ್ತಾನೆ. ಯಾಕೆ? ಇವ್ರನ್ನ ಕೊಲ್ಲಕ್ಕೆ. ಇಲ್ಲೇನಾಗ್ಬಿಟ್ಟಿರುತ್ತೆ, ರಾಮಾಪುರ ಪೊಲೀಸ್ ಸ್ಟೇಷನ್ ಏನಾಗಿದೆ ಅಂದ್ರೆ ಆ ಕಟ್ಟಡ ಸ್ವಲ್ಪ ಊರಿಂದ ಒಳಭಾಗದಲ್ಲಿದೆ. ಅಲ್ಲಿ ಸ್ವಲ್ಪ ಕಾಡು, ಇಂಥ ಗಿಡಗಳು, ಒಂದು ಮರ, ಅಲ್ಲೊಂದು ದೂರದಲ್ಲಿ ಒಂದು ತೆಂಗಿನ ಮರ, ಈ ಥರ ಎಲ್ಲ ಇದೆ. ಇದು ಬ್ರಿಟಿಷರ ಕಾಲದ ಕಟ್ಟಡ. ಅಲ್ಲಿ ವಾಸ ಮಾಡ್ತಿರಲ್ಲ ಅಧಿಕಾರಿಗಳು ಯಾರು, ಬ್ರಿಟಿಷ್ ಆಫೀಸರ್ಸ್, ಅವ್ರದ್ದು ಆಫೀಸ್ಗೆ ಅಂತ ಕಟ್ಕೊಂಡಿದ್ದದು. ಯಾವಾಗ ಬಂದರೂ ಅವ್ರು ತಂಗುದಾಣಗಳು ಮಾಡಿ ಮಾಡ್ಕೋತಿದ್ರು ಕಾಡಲ್ಲಿ. ಅವ್ರಿಗೆ ಗೊತ್ತಿತ್ತು ಕಾಡು ವಾಣಿಜ್ಯ ಬೆಳೆ ಅಂತ. ಅಲ್ಲಿ ವಾಸ ಮಾಡ್ತಾ ಇದ್ದ ಕಟ್ಟಡನ ಪೊಲೀಸ್ ಸ್ಟೇಷನ್ ಅಂತ ಮಾಡ್ಕೊಂಡಿದ್ರು ಇವರು. ಸರಿ, ಅವತ್ತೇನು ಮಾಡೋದು ಯಥಾ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತೆರಡು ಮೇ ಹತ್ತೊಂಬತ್ತನೇ ತಾರೀಕು ಅಮಾವಾಸ್ಯೆ ದಿನ ಸಿದ್ಧ ಮಾಡ್ಕೊಂಡ. ನಾನು ನಿಮ್ಗೆ ಮೊದಲೇ ಹೇಳಿದ್ದೆ, ಅಮಾವಾಸ್ಯೆ ಅಂದರೆ ಅವನಿಗೆ ಎತ್ತಿದ ಕೈ, ದೇವಿ ಆರಾಧಕ. ಆ ದೇವಿ ಆರಾಧನೆ ಮಾಡಿ ಕವಡೆ ಹಾಕ್ಕೊಂಡು ಅವನು ಬರೋದು. ಸರಿ, ಇರ್ತಾನೆ, ಬರ್ತಾನೆ, ಇವನು ಇರ್ತಾನೆ ಇಲ್ಲಿ ವರಂಡದಲ್ಲಿ ಅಂತ ಅವ್ನಿಗೆ ಗೊತ್ತಿತ್ತಲ್ಲ. ಅವ್ನು ಮಲ್ಗದಲ್ಲಿ ಪ್ಲೇಸ್ ಚೇಂಜ್ ಮಾಡ್ತಾನೆ, ಕಮಲಾ ನಾಯ್ಕೆಲ್ಲ ಫೀಡ್ ಮಾಡಿದ್ದ, ಬರ್ತಾನೆ ಅಂತ. ಸೀದಾ ಬರ್ತಾನೆ. ಒಂದು ಡಿ ಆರ್ ವ್ಯಾನ್ ಇರುತ್ತೆ, ಪೊಲೀಸ್ ಸ್ಟೇಷನ್ ಅಟ್ಯಾಕ್ ಮಾಡ್ಬೋದು ಅವನಂತನೂ ಪೊಲೀಸು ಅವರ ಮೊದಲೇ ಮುನ್ನೆಚ್ಚರಿಕೆಯಿಂದ ಒಂದು D R van police night duty ಇಬ್ಬಿಬ್ಬರಿಗೆ ಸೆಂಟ್ರಿಗಳಿಗೆಲ್ಲ ಹಾಕಿರ್ತಾರೆ. ಅವತ್ತು ಅಮಾವಾಸ್ಯೆ, ಸರಿ ಸರಿಯಾಗಿ ಒಂದು ಗಂಟೆ ರಾತ್ರಿಗೆ ಬಂದಿದ್ದಾನೆ. ಅವತ್ತು ಮಧ್ಯರಾತ್ರಿ ಐವತ್ತು ಜನದ ತಂಡ ಬಂದಿದ್ದಾನೆ, ನೋಡಿದ್ದಾನೆ, ಡಿ ಆರ್ ವ್ಯಾನ್ ಆ ಕಡೆ ಇದೆ, ಎಲ್ಲ ಸ್ಟಡಿ ಮಾಡಿದಾನೆ, ಒಬ್ಬನ ಕಳಿಸ್ಬಿಟ್ಟು ಮಾಡಿ ಎಲ್ಲ ಆದಮೇಲೆ ಅವನ ನಂತರ ಅದನ್ನು ಯಾವ್ಯಾವ ಏನೇನೋ ಇವರಿದ್ದಾರೆ, ಎಷ್ಟು ಆ ಜನ ಇಲ್ಲಿ ಸೆಕ್ಯೂರಿಟಿ ಇದ್ದಾರೆ ಎಲ್ಲ ನೋಡಿದಾನೆ. ಅವತ್ತು ದುರದೃಷ್ಟವಶಾತ್ ಒರಿಜಿನಲ್ ಸೆಂಟ್ರಿ ಏನಿದ್ನೋ ಅವ್ನು ನಿದ್ದೆ ಗೊರಕೆ ಹೊಡಿತಾ ಕೂತ್ಬಿಟ್ಟ, ಮಲಗಿಬಿಟ್ಟಾನೆ ಕೂತಲ್ಲೇ. ಇನ್ನೊಬ್ಬ ಸೆಂಟ್ರಿ ಇರ್ಬೇಕಿತ್ತು, ಅವನು ಹೋಗಿ ಪೊಲೀಸ್ ವ್ಯಾನ್ನಲ್ಲಿ ಮಲಗಿದ್ದಾನೆ. ಸರಿ, ಯಾರು ಇಬ್ಬರು ಇಲ್ಲ. ಸೀದಾ ಬಂದಿದ್ದಾನೆ ವೀರಪ್ಪನ್ನೇ ನೇರ ತಂಡದೊಂದಿಗೆ ಬಂದು ಹತ್ ಬಹು ಹತ್ತಿರದಿಂದ ನಿದ್ದೆ ಮಾಡೋರ್ನ ಎಲ್ಲೆಲ್ಲ ಹೊಡೆದವನು. ಹೊರಗಡೆ ಮಲಗಿದ್ರು. ಆ ಮಲಗಿದವ್ರು ಯಾರು ಅಂದರೆ ಪಾಪ ಅವ್ರದ್ದು ಬೆಳಿಗ್ಗೆ ಡ್ಯೂಟಿ ಇದೆ, ನೈಟಲ್ಲಿ ಇನ್ನೆಲ್ಲಿ ಹೋಗ್ತಾರೆ ಮಲಗಕ್ಕೆ, ಅಲ್ಲೇ ಮಲಗಿದ್ದಾರೆ. ಅವನು ಮಲಗಿದವನು ಎಳಂಗೋ ಅವನ್ ಅಂತ ಒಬ್ಬ, ಗೋವಿಂದರಾಜು, ಪ್ರೇಮ್ ಕುಮಾರ್ ಪೊಲೀಸ್ನವರು, ಅದೇ ಬೆಳಿಗ್ಗೆ ಡ್ಯೂಟಿ ಅವರು. ಇನ್ನೊಬ್ಬ ಮಾಂಬಳ್ಳಿ ಇವನು ರಾಚ ಅಂತ, ರಾಚಪ್ಪ, ಮಾಂಬಳ್ಳಿ ಪಿ ಸಿ ಅವನು ರಾಚಪ್ಪ. ಇನ್ನೊಬ್ಬ ಮಧುವನಹಳ್ಳಿ ಸಿದ್ದರಾಜು ಅಂತ. ಇವ್ರು ಐದು ಜನಕ್ಕೂ ಹಂಗೆ ಹೊಡೆದು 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 ಹೋಗ್ಯಾರೆ. ಇದು ಮುತ್ತುರಾಮ ಅಂತ ತಿಳ್ಕೊಂಡು ಸಾಯಿಸಿರೋದು ಇವ್ರಿಗೆ. ಹೊಡೆದ ಮೇಲೆ ಏನಾಗೋಯ್ತು, ಫೈರ್ ಫೈರ್ ಫೈರ್. ಒಂದು ಗಂಟೆಗೆ ಯಾವಾಗ ಫೈರ್ ಆಗೋಯ್ತು, ಒಳಗಡೆ ಇದ್ರಲ್ಲಿ ಅರ್ಧ ಬಾಗಿಲು ಓಪನ್ ಮಾಡಿಕೊಂಡು ಒಳಗಡೆ ಯಾರು ಕೂತಿದ್ರು ಅಂದರೆ ಎ ಎಸ್ ಐ ಸುಬ್ಬಣ್ಣ ಅನ್ನೋನಿದ್ದ. ಹೆಡ್ ಕಾನ್ಸ್ಟೇಬಲ್ಲು ಅವನ ಹೆಸರು ಕುಪ್ಪಣ್ಣ, ಅವನ ಹೆಸರು ಸುಬ್ಬಣ್ಣ, ಇವನು ಕುಪ್ಪಣ್ಣ, ಇನ್ನೊಬ್ಬ ಬಸವರಾಜ. ಇವ್ರು ಮೂರು ಜನ. ಇವ್ರೇನು ಮಾಡ್ಬಿಟ್ಟಿದ್ದಾರೆ, ಯಾವಾಗ ಬಾಗಿಲಿತ್ತೋ ಬಾಗಿಲು ಹಾಕ್ಕೊಂಬಿಟ್ರು, ಹಗಳಿ ಹಾಕ್ಕೊಂಬಿಟ್ರು. ಅಷ್ಟೊತ್ತಿಗೆ ಇವ್ರು ಎಂಟ್ರಿ ಆಗಿ ಬಾಗಿಲನ್ನೆಲ್ಲ ಫೈರ್ ಮಾಡ್ತಾರೆ, ಒದಿತಾರೆ, ರೈಫಲಲ್ಲಿ ಹೊಡಿತಾರೆ. ಅದು ಬಾಗಿಲು ಬ್ರಿಟಿಷ್ ಕಾಲದ ಒಂದು ಅಡಿ ಹಿಂಗೆ ಇದೆ. ಆಮೇಲೆ ಏನು ಮಾಡಿದ್ದಾರೆ, ಇದು ಯಾವಾಗ ಫೈರ್ ಆಗ್ತಿತ್ತೋ ಇನ್ಸ್ಪೆಕ್ಟರ್ ರಾಚಯ್ಯ ಅಂತಿದ್ರು ಕ್ವಾರ್ಟರ್ಸಲ್ಲಿ, ಪ್ರಮೋಷನ್ ಆಗಿ ಅದೇ ಸ್ಟೇಷನ್ ಅದೇ ಇದರಲ್ಲಿ ಇಟ್ಟಿದ್ರು. ಕ್ವಾರ್ಟರ್ಸ್ ಅಂದ್ರೆ ಲೈಟ್ ಹಾಕ್ತಾನೆ, ಏನಿರ್ಬೋದು ಅಂತ. ಲೈಟ್ ಹಾಕಿದರೆ ಅಲ್ಲೇ ಮೂರ್ನಾಲ್ಕು ಗುಂಡು ಬೀಳ್ತವೆ ಕಿಟಕಿಗೆ. ಇವನಿಗೆ ಭಯ ಆಗ್ಬಿಡುತ್ತೆ. ಅವನ ಹತ್ರ ಎ ಕೆ ಫಾರ್ಟಿ ಸೆವೆನ್ ಮನೆಗೆ ತಂದು ಇಟ್ಟಿರ್ತಾನೆ. ಈ ಅಲ್ಲಿಂದ ಹಿತ್ತಲಿಗೆಲ್ಲ ಹೋಗ್ತಾನೆ, ತುಂಬ ಚಿಂತೆ ಮಾಡಿ ಫೈರ್ ಮಾಡಿದ್ರೆ ನನ್ನ ಶೂಟ್ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಅವನು ಏನೂ ಮಾಡೋಕ್ಕೋಗಿಲ್ಲ. ಅವನಿಗೆ ಹೆದರಿಕೆ ಸ್ಟಾರ್ಟ್ ಆಗಿದೆ, ಯಾರು ಸ್ಟ್ರೆಂತ್ ಇಲ್ಲ. ಅಲ್ಲಿಂದ ಇವರೆಲ್ಲ ಯಾರಿದ್ರೋ ಅದರಲ್ಲಿ ಪಿ ಸಿ ಮಲಗಿದ್ನಲ್ಲ ಸೆಂಟ್ರಿ, ಅಯ್ಯೋ ಅನ್ಯಾಯವಾಗಿ ಸೆಂಟ್ರಿ ನಾನು ಇಲ್ಲ ಅಂತೇಳಿ ತಿಳ್ಕೊತಾರೆ ಅಂತೇಳಿ ಅವನು ವ್ಯಾನ್ ಇಳಿದ್ಬಿಟ್ಟು ಸೈಡಲ್ಲಿ ಹೋಗಿದ್ದಾನೆ. ಹಂಗೆ ಹೊಡೆದವ್ರು ಅವನಿಗೆ ಹೋಗಿ ಅಂತ ತಂತಿನಲ್ಲಿ ಸಿಕ್ಕಾಕೊಂಬಿದ್ದು ಸತ್ತೋಗಿದ್ದ. ಸೊ ಈ ಥರ ಅಲ್ಲೆಲ್ಲ ಆಯಿತು. ಅಲ್ಲಿಂದ ಹಿಂದ್ಗಡೆ ಹಿತ್ತಲಿಂದ ಬಂದಿದ್ದಾರೆ, ಅಲ್ಲೇನಾದ್ರು ಓಪನ್ ಮಾಡ್ಬೋದು ಅಂತ ರಾಮಾಪುರ ಸ್ಟೇಷನ್ನಿಂದ ಹಿಂಭಾಗದಿಂದ ಅಲ್ಲಿ ಗೋಡೆ ಮೇಲೆ ಎಲ್ಲ ನೆಗೆದು ಹೊರಗಡೆಗೆ ಬಂದರೆ ಈ ರೈತರೆಲ್ಲ ಈ ಬೇಟಾಡಕ್ಕೆಲ್ಲ ಇಟ್ಕೋತಾರಲ್ಲ single barrel gun, double barrel gun, ಅವೆಲ್ಲ ರಿಕವರಿ ಆದ ಗನ್ನುಗಳೆಲ್ಲ ಅಲ್ಲಿ ಪೇರ್ಸಿಟ್ಟಿದ್ದಾರೆ ಇವರು. ಅಲ್ಲೊಂದು ಇಪ್ಪತ್ತು ಅವುಗಳನ್ನ ಎತ್ಕೊಂಡು ಹೋಗಿದ್ದಾರೆ. ಎತ್ಕೊಂಡು ಹೋಗೋ ಅಷ್ಟೊತ್ತಿಗೆ ಇವ್ರೇನು ಮಾಡಿದ್ರು, ಒಳಗಡೆ ಇರೋರು ಈ ಇವಿದಾವಲ್ಲ ಎಂಥವು ರೌಂಡ್ಸ್ ಬಾಕ್ಸುಗಳು, ಆಮೇಲೆ ಅವು ಸ್ಟೇರು ಇವೆಲ್ಲ ಹಾಕ್ಬಿಟ್ಟು ಕಿಟಕಿಯಿಂದ ಫೈರ್ ಮಾಡಿದ್ದಾರೆ, ಭಯ ಇರಲಿ ಅಂತ. ಅಷ್ಟೊತ್ತಿಗೆ ಅದು ಇದಾಗಿ ಶಬ್ದ ಯಾವಾಗ ಆಯಿತು ಎಲ್ಲ ಕಡೆ ಜನರು ಸಿವಿಲಿಯನ್ಸ್ ಬರೋಕ್ಕೆ ಶುರುವಾದ ರಸ್ತೆಯಲ್ಲಿ ದೂರದಿಂದ ಓ ಆ ಈ ಅಂತ ಓಡೋಗಿದ್ದಾರೆ. ಅವು ಇವು ಎತ್ಕೊಂಡು ಓಡೋದ್ಮೇಲೆ ಎಲ್ಲ ಮಾಹಿತಿ ಬಂತು. ಎಲ್ಲ ಸ್ಟೇಷನ್ನಲ್ಲಿ ಅತ್ಲಾಗ ಒಂದು ಗಂಟೆ ಆದಮೇಲೆ ಇವರು ವೈರ್ಲೆಸ್ ಮಾಹಿತಿ ಎಲ್ಲರಿಗೂ ಮಾಹಿತಿ ಬಂತು. ಸೊ ನಾವು ಕೂಡ ಅಲ್ಲಿ ಹೋಗಿದ್ವಿ ಅವತ್ತು ನೈಟು. ಹೋದಾಗ ಎಲ್ಲ ಬಂದು ಅಲ್ಲೇ ಬಾಡಿ ಮೆಜರ್ ಮಾಡಿ ಅವತ್ತು ನೈಟೇ ಎಲ್ಲ ಗಾಡಿಗೆ ಹಾಕ್ಕೊಂಡು ಆಮೇಲೆ ಬಂದೂಕುಗಳು ಇವೆಲ್ಲ ನೋಡಿದ್ರೆ ಅಲ್ಲಿ ಒಂದು ಮೂವತ್ತು ನಲವತ್ತೈದು ಬಂದೂಕೈದು ಒಳಗಡೆ. ಅವೇನಾರು ಅವನ ಕೈಗೆ ಸಿಕ್ಕಿದ್ದಿದ್ರೆ ಇನ್ನೊಂದು ನೂರು ಜನ ಪೊಲೀಸ್ ಕೊಲ್ತಿದ್ದ ಅವನು ವೀರಪ್ಪನ್. ಅವೆಲ್ಲ ಸೇಫ್ಟಿ, ಬಟ್ ಅವ್ರಿಗೆ ಸಿಕ್ಕಿದ್ದೆ twelve bore gun, single barrel gun. ಆಮೇಲೆ ಎಲ್ಲರೂ ಸೇರಿಸಿ ಅವ್ರನ್ನ ತಗೊಂಡೋಗಿ ಇದು ಏನಾಯಿತು, ಬೆಳಿಗ್ಗೆ ಎಲ್ಲ ಪತ್ರಿಕೆಯಲ್ಲಿ ಪ್ರಕಟ ಆಗೋಯ್ತು, ಸರ್ಕಾರಕ್ಕೆ ಮುಟ್ಟಿತು. ಏನಪ್ಪ ರಾಮಾಪುರ ಅಟ್ಯಾಕ್ ಮಾಡಿದರು, ದೊಡ್ಡ ಸಮಸ್ಯೆ, ಕಿರಾತಕ, ವಿಶ್ವ ಕಳ್ಳ ಅಂತ ಹೆಸರು ತಗೊಂಡ್ಬಿಟ್ಟ. ಸ್ಟೇಷನ್ ಸ್ಟೇಷನ್ಗೆ ಹೊಡೆದು ಸಾಯಿಸಿ ಹೋಗ್ತಾನೆ ಅಂದರೆ ಆವಾಗ ಒಂದು ಅಲ್ಲಿ ಒಂದು ಆರು ಜನ ಸತ್ತೋಗಿದ್ರು. ಇವರೊಂದು ಐದು, ಅವನೊಬ್ಬ ಆರು, ಆರು ಜನ ಅವತ್ತು ಹೊಡೆದಾಕಿದ್ದ. ಏನಾದ್ರು ಒಂದು ವೇಳೆ ಅವಿದ್ರೆ ಅವರು ಮೂರು ಜನ ಹೋಗ್ಬಿಡೋರು, ಸುಬ್ಬಣ್ಣನು ಅವನು ಕುಪ್ಪಣ್ಣ ಈ ಬಸವರಾಜ್ ಎಲ್ಲ ಹೋಗ್ಬಿಡೋರು. ಅವ್ರು ಬಚಾವಾಗಿ ಆ ಬಾಗಿಲು ಭದ್ರ ಇರೋದ್ರಿಂದ ಬದುಕಿದ್ದಾರೆ. ಸೊ ಹೀಗಾಗಿ ಏನಾಗೋಯ್ತು, ಎಸ್ ಟಿ ಎಫ್ ಡೆವಲಪ್ ಆಗ್ತಾ ಬಂತು. ಪೊಲೀಸ್ ಆಫೀಸರ್ಸ್ ಜಾಸ್ತಿ, ಸಿಬ್ಬಂದಿ ಜಾಸ್ತಿ, ಹೀಗೆ ಮಾಡ್ದ. ಆಮೇಲೆ ಯಾರ್ಯಾರು ಮಾಹಿತಿ ಕೊಡ್ತಾರೆ ಅಂತ ಗೊತ್ತಾಗ್ತದೆ, ಅವ್ರು ಒಡೆಯಕ್ಕೆ ಶುರುವಾದ. ಅವಾಗ ಎಲ್ಲೆಲ್ಲೂ ಹಾಹಾಕಾರ ಸ್ಟಾರ್ಟ್ ಆಗೋಯ್ತು. ಹೀಗಿದ್ದಾಗ ಏನು ಮಾಡ್ತಾನೆ, ಅವನಿಗಿದ್ದಿದ್ದೇನು, ಶಕೀಲ್ ಅಹಮದನ್ನ ಹರಿಕೃಷ್ಣನ ಕೊಲ್ಲಬೇಕು, ಅವ್ರಿರೋವರೆಗೂ ನನಗೆ ನಿದ್ದೆ ಇಲ್ಲ, ಅವರೇ ನನ್ನ ಸಾಯಿಸ್ತಾರೆ ಅಂತ ಅವನು ಬೇಟೆ ಆಡಕ್ಕೆ ಶುರುವಾದ. ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ ಅಂದ್ರೆ ಇವಾಗ ಈ ಇನ್ಸಿಡೆಂಟ್ ಆದಮೇಲೆ ಒಬ್ಬರು ಯಾರಿಗೂ ಮಾಹಿತಿ ಕೊಡೋದಾದರು.
ಏನಾದ್ರು ಹೇಳಿದ್ರೆ ಅವ್ನು ಹಿಡ್ಕೊಂಡು ಹೋಗೋದು, ಹೊಡೆಯೋದು, ತಿರ್ಗಾ ಆಮೇಲೆ ನಾಳೆ ಬೆಳಗ್ಗೆ ಅವ್ನು ಇರಲ್ಲ. ಅವ್ನು ಎಲ್ಲಿ ಹೋಗ್ತಾನೆ, ಏನಾಗ್ತಾನೆ ಜನಗಳಿಗೆ ಅದು ದಿನೇ ದಿನೇ ಕ್ರಮೇಣ ಇನ್ಫಾರ್ಮೇಶನ್ ಕೊಟ್ಟಂಥವ್ರು ಅವರೇ ನಾಪತ್ತೆ ಆಗ್ತಾ ಬಂದರು. ಇದು ಜನಗಳಿಗೆ ಭಯ ಆಯಿತು, ಯಾರು ಯಾವುದೇ ಮಾಹಿತಿ ಕೊಡದಾದ್ರು. ಸೊ ಹೀಗೆ ನಡ್ಕೊಂಡು ಹೋಗ್ತಾ ಇತ್ತು. ಮಾಹಿತಿ ಬಗ್ಗೆ ಹೆಚ್ಚು ಎಲ್ಲಿಗೂ ಯಾರಿಗೂ ಸಿಗ್ತಾ ಇರಲಿಲ್ಲ. ವೀರಪ್ಪನ ಕ್ರೌರ್ಯ ಮುಂದುವರೆದಿತ್ತು. ಹೇಗಾದರೂ ಮಾಡಿ ಹರಿಕೃಷ್ಣನ್ನು ಇವನ್ನ ಸಾಯಿಸಬೇಕು ಅಂತೇಳಿ ಗುರಿ ಇಟ್ಕೊಂಡಿದ್ದ. ಸೊ ಮುಂದಿನ ಎಪಿಸೋಡಲ್ಲಿ ಹರಿಕೃಷ್ಣ ಮತ್ತು ಶಕೀಲ್ ಅಹಮದ್ರ ಮೇಲೆ ಹೇಗೆ ವೀರಪ್ಪನ ಅಟ್ಯಾಕ್ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಹೇಳ್ತೇನೆ.
Chitraloka Chitraloka.